ರೋಹಿಣಿ, ಮೋಹನ್ ಬರ್ತಿದ್ದಾರೆ. ನೀವೆಲ್ಲ ಹೋಗಿ, ಬೇಗ ಹೋಗಿ. ರೋಹಿಣಿ, ಮೋಹನ್ ಬರ್ತಿದ್ದಾರೆ. ನೀವೆಲ್ಲ ಹೋಗಿ, ಬೇಗ ಹೋಗಿ.
ಯಾವಾಗಲೂ ಎಚ್ಚರಿಕೆಯಿಂದ ನಡಿಬೇಕು. ಹೆಣ್ಮಕ್ಳು ಕಾಲು ಜಾರಿದ್ರೆ ಸುಧಾರಿಸ್ಕೊಳ್ಳೋದು ತುಂಬಾ ಕಷ್ಟ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಕಲಾರಂಗ ಟಿವಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ವೀಕ್ಷಕರೇ. ಪಾರ್ಟ್ 1 ವಿಡಿಯೋ, ಪಾರ್ಟ್ 2 ವಿಡಿಯೋ ನೋಡಿಲ್ಲದೆ ಇರೋರು ನಿಮಗೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಇಲ್ಲ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಈಗ ನಮ್ಮ ಯೂನಿವರ್ಸಿಟಿ ಮೈಸೂರಿನಲ್ಲಿರ್ತಕ್ಕಂಥ ಒಂದು ಕಾಲೇಜಿನ ವೈಭವವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೂ ನಮ್ಮ ಅಣ್ಣವರು ಮತ್ತು ಲಕ್ಷ್ಮಿ ಮೇಡಮ್ಮು 46 ವರ್ಷಗಳ ಹಿಂದೆ ಎಲ್ಲೆಲ್ಲಿ ನಿಂತಿದ್ರು, ಎಲ್ಲೆಲ್ಲಿ ಓಡಾಡಿದ್ರು, ಅದನ್ನು ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡೋ ಸಮಯ ಬಂದಿದೆ ವೀಕ್ಷಕರೇ. ಮತ್ತೆ ಯಾಕೆ ತಡ, ಬನ್ನಿ ನೋಡೋಣ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ನಿಮಗೆ ಇಷ್ಟ ಆದರೆ ನಮ್ಮ ಕಂಟೆಂಟು ಮತ್ತು ನಮ್ಮ ಚಾನಲ್ ಮಾಡ್ತಾ ಇರ್ತಕ್ಕಂಥ ವೀಡಿಯೋಗಳು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳ್ತಾ ಈಗ ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಣ ಬನ್ನಿ. ಈ ಕಾಲೇಜ್ಗೂ ನಮ್ಮ ರಾಜ್ಕುಮಾರ್ ಸರ್ಗೂ ಒಂದು ಅಭಿನವ ನಂಟಿದೆ, ಅದನ್ನು ನಿಮಗೆ ಮುಂದೆ ಹೇಳ್ತೀನಿ ನೋಡಿ ವೀಕ್ಷಕರೇ. ಈಗ ಲಕ್ಷ್ಮಿ ಅವರ ಸ್ನೇಹಿತೆ ಬಂದು ವೇಣು ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ವೇಣುನ ಅಂತ ಲಕ್ಷ್ಮಿ ಅವರು ಈ ಒಂದು ಕಂಬದಿಂದ ನೀವೆಲ್ಲ ಹೋಗಿ ಹೋಗಿ, ಯಾಕೆ ನಿಮ್ಗೆ ಗೊತ್ತಾಗುತ್ತೆ, ಹೋಗಿ ತಮಾಷೆ ನೋಡೋರಂತೆ ಅಂತ ಹೇಳ್ಬಿಟ್ಟು ಬುಕ್ಸ್ನ ಇಟ್ಕೊಂಡು ಈ ಕಂಬದಿಂದ ವೀಕ್ಷಕರೇ ಹೀಗೇ ನಿಮಗೆ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಆಗ್ತಾ ಇದೆ ನೋಡಿ. ಹೀಗೆ ಖಾಲಿ ಇದೆ, ಇಲ್ಲಿ ಸೆಕ್ಯೂರಿಟಿ ಅವರು ಇರ್ತಾರೆ. ಹೀಗೆ ಈ ಕಂಬದಿಂದ ಈ ಕಡೆ ಇಳಿದು ನಡ್ಕೊ ಹೋಗ್ತಾರೆ. ಇಲ್ಲಿಂದ ನಡ್ಕೊ ಹೋಗ್ಬೇಕಾದ್ರೆ ಇದೇನು ತೋರ್ಸಲ್ಲ, ಕೆಳಗಡೆ ಇಲ್ಲಿ ಮೇಲ್ಗಡೆಯಿಂದ ಲಕ್ಷ್ಮಿ ಮೇಡಮ್ ಅವ್ರ ಸ್ನೇಹಿತೆಯರು ಬರ್ತಾ ಇರ್ಬೇಕಾದ್ರೆ, ವೇಣು ಅವರು ಕೆಳಗಡೆಯಿಂದ ಹೋಗ್ತಾ ಇರ್ಬೇಕಾದ್ರೆ ಲಕ್ಷ್ಮಿ ಮೇಡಮ್ ಬಂದಾಗ ಇಬ್ಬರಿಗೂ ಡಿಕ್ಕಿ ಆಗುತ್ತೆ ಇದೇ ಒಂದು ಜಾಗದಲ್ಲಿ. ವೇಣು ನೀವಿಲ್ಲ ಅಂದಿದ್ರೆ ನಾನು ಸತ್ತೇ ಹೋಗ್ತಾ ಇದ್ದೆ ಅಂತ ಲಕ್ಷ್ಮಿ ಮೇಡಮ್ ಅವರು ವೇಣುಗೆ ಹೇಳ್ತಾ ಇರ್ತಕ್ಕಂಥ ಒಂದು ಸೀನು. ಛೆ ಹಾಗೆಲ್ಲ ಮಾತಾಡಬೇಡಿ ರೋಹಿಣಿ ಅಂತ ವೇಣು ಅವರು ಲಕ್ಷ್ಮಿ ಮೇಡಮ್ಗೆ ಹೇಳುವಂಥ ಸಂದರ್ಭ, ಆ ಒಂದು ಜಾಗ ಇದೇ ವೀಕ್ಷಕರೇ. ನಿಮಗೆ ಸ್ವಿಚ್ ಬೋರ್ಡ್ ಕೂಡ ಹಾಗೇ ನೀಟಾಗಿ ಫ್ರೇಮ್ ಆಗುತ್ತೆ ಮೇಲ್ಗಡೆ ಹತ್ಬೇಕಾದ್ರೆ. ನನಗಂತೂ ನೋಡಿ ಎಷ್ಟು ಖುಷಿ ನೋಡಿ. ಹೀಗೆ ಇಳಿದು ಬರ್ತಾರೆ, ಮತ್ತೆ ಬುಕ್ಸ್ನೆಲ್ಲ ಬೀಳಿಸಿರ್ತಾರೆ.
ತಗೊಂಡೋಗಿ ಮತ್ತೆ ಕೊಟ್ಟಾಗ ಮತ್ತೆ ಅವರು ಹ್ಯಾಂಡ್ ಕರ್ಚಿಪ್ನ ಕೆಳಗಡೆ ಬಿಸಾಕಿ ಕರ್ಚೀಫ್ ಅಂತ ಹೇಳ್ತಾರೆ. ಆ ಒಂದು ಫ್ರೇಮ್ ಕೂಡ ನಿಮಗೆ ಹೀಗೆ ಮ್ಯಾಚ್ ಆಗುತ್ತೆ ನೋಡಿ. ಮತ್ತೆ ಬರ್ತಾರೆ ವೇಣು ಅವರು. ಈ ಒಂದು ಸ್ಟೆಪ್ನಲ್ಲೇ ಇಷ್ಟು ದೃಶ್ಯಗಳಾಗಿರ್ತಕ್ಕಂಥದ್ದು ನೋಡಿ. ಫ್ರೇಮ್ ಹಾಗೆ ಮ್ಯಾಚ್ ಆಗ್ತಿದೆಯಾ? ಅವರ ಸ್ನೇಹಿತರೆಲ್ಲ ಈ ಒಂದು ಜಾಗದಲ್ಲಿ ನಿಂತಿರ್ತಾರೆ. ನಾನು ನಿಮಗೆ ಆರೋ ಮಾರ್ಕ್ ಹಾಕಿದ್ದೀನಲ್ಲ ಇಲ್ಲಿ. ಮತ್ತೆ ತಗೊಂಡೋಗಿ ಕೊಡ್ತಾರೆ ವೇಣು ಅವರು.
ಲವ್ಲಿ. ನೀವು ಇಲ್ಲ ಇಲ್ಲ ಕರ್ಚೀಫು ಇಲ್ಲ, ನೀವು ಹಾಕಿರೋ ಸೆಂಟು
ಅಂತ ವೇಣು ಅವರು ಲಕ್ಷ್ಮಿ ಮೇಡಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಹೋ, thank you ಅಂತ ಲಕ್ಷ್ಮಿ ಮೇಡಮ್ ಈ ಒಂದು ಜಾಗದಲ್ಲಿ ಇಳಿದು ಬರ್ತಾರೆ. ಅವರ ಸ್ನೇಹಿತೆಯರು, ಫ್ರೆಂಡ್ಸ್ ಎಲ್ಲ ನೋಡಿ ಈ ಒಂದು ಜಾಗದಲ್ಲಿ ನಿಂತಿರ್ತಾರೆ. ಹೀಗೆ ನೋಡಿ ವೀಕ್ಷಕರೇ, ಇಲ್ಲಿ ನಿಮ್ಗೆ ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ಇಲ್ಲಿ ಕೆಳಗಡೆ ಹೂವಿಂದು ಗಿಡಗಳೆಲ್ಲ ಶೋ ಗಿಡ ಇದೆಯಲ್ಲ, ಇಲ್ಲಿ ಪ್ರಿನ್ಸಿಪಲ್ ಸರ್ ನಿಂತ್ಕೊಂಡು, ಹಾ ಏನಮ್ಮ ಚೆನ್ನಾಗಿದ್ದೀಯಾ, ನೀವು ಫಾದರ್ ಚೆನ್ನಾಗಿದ್ದಾರಾ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಈಗ Mister Mohan, yes good morning, ನಿಮ್ಮ ಹತ್ರ ಒಂದು ದಿವಸ ಸದಾವಕಾಶವಾಗಿ ಮಾತಾಡಬೇಕಿತ್ತು ಅಂತ ಮಾತಾಡ್ತಾ ಇರ್ತಕ್ಕಂಥದ್ದು ರಾಜ್ಕುಮಾರ್ ಸರ್ಗೆ. ಅವಾಗ ಈ ಕಂಬದಿಂದ ಲಕ್ಷ್ಮಿ ಮೇಡಮ್ ಅವರು ಈ ಒಂದು ಜಾಗದಲ್ಲಿ ಗೋಡೆ ಹತ್ರ ನಿಂತಿರ್ತಾರೆ. ಮೋಹನ್ ಅವರು ಬರ್ತಾ ಇದ್ದಾರೆ ಅಂತ ಹೇಳಿದಾಗ ನೀವೆಲ್ಲ ಹೋಗಿ ಹೋಗಿ ಅಂತ ಅವ್ರನ್ನ ಈ ಕಡೆಯಿಂದ ಕಳಿಸ್ತಾರೆ. ಇದೇ ಸ್ಟೆಪ್ ಹತ್ರನೇ ಅದು ಕೂಡ ಆಗಿರೋದು ವೀಕ್ಷಕರೇ. ಮತ್ತೆ ಇಲ್ಲಿಂದ ನೋಡಿ ಬುಕ್ಸ್ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಆ ವೇಣು ಇವ್ರಿಗೆ ಡಿಕ್ಕಿ ಹೊಡೆದ್ರು, ಆದ್ರೆ ನಮ್ಮ ರಾಜ್ಕುಮಾರ್ ಸರ್ ಆಗಾಗಲ್ಲ. ಇದೇ ಜಾಗದಲ್ಲಿ ಈ ಒಂದು ಸ್ಟೆಪ್ ಕೈ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಇವ್ರು ಬೇಕು ಅಂತ ಬುಕ್ಸ್ನ ಬೀಳಿಸಿ ರಾಜ್ಕುಮಾರ್ ಸರ್ನ ನೋಡ್ತಾ ಇರ್ತಾರೆ ಲಕ್ಷ್ಮಿ ಮೇಡಮ್. ಅವಾಗ ರಾಜ್ಕುಮಾರ್ ಸರ್ ಲಕ್ಷ್ಮಿ ಮೇಡಮ್ ಅವ್ರನ್ನ ನೋಡ್ಕೊಂಡು, ಯಾವಾಗ್ಲೂ ಎಚ್ಚರಿಕೆಯಿಂದ ನಡಿಬೇಕು, ಹೆಣ್ಮಕ್ಳು ಕಾಲ್ ಜರದ್ರೆ ಸುಧಾರಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲಾಗಿರೋದು ವೀಕ್ಷಕರೇ. ಆಗ ಇಬ್ರು ಸ್ಟೂಡೆಂಟ್ ಬುಕ್ಸ್ ಎತ್ಕೊಳಕ್ ಬರ್ತಾರೆ. Victor Gopal leaves the books there ಅಂತ ನಮ್ಮ ಅಣ್ಣವರು ಮೇಲ್ಗಡೆ ನಿಂತ್ಕೊಂಡು ಕೆಳಗಡೆ ಬುಕ್ಸ್ ಬೀಳ್ಸಿರ್ತಾರಲ್ಲ, ಆ ಸ್ಟೂಡೆಂಟ್ ಕೇಳ್ತಾ ಇರ್ತಕ್ಕಂಥದ್ದು ನೋಡಿ. ಇವ್ರು ಹಿಂಗೇ ಹೋಗ್ತಾರೆ. ಅವರ ಲಕ್ಷ್ಮಿ ಮೇಡಮ್ ಅವರ ಸ್ನೇಹಿತರು ಈ ಒಂದು ಜಾಗದಲ್ಲಿ ನಿಂತಿರ್ತಾರೆ ವೀಕ್ಷಕರೇ. ನೋಡಿ, ನಿಮ್ಗೆ ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ ಫ್ರೇಮ್. ಹಾಗೆ ಲಕ್ಷ್ಮಿ ಮೇಡಮ್ ಅವರು ಇಳಿದು ಬರ್ತಾರೆ. ಈ ಸ್ಟೆಪ್ನ ಕೆಳಗಡೆ ಅವರ ಸ್ನೇಹಿತೆಯರು ನಿಂತಿರ್ತಾರೆ. ನೀವು ಬರ್ದಂತ ಲೆಟ್ರ್ ತುಂಬಾ ಮುದ್ದಾಗಿದೆ ಅಂತ ಲಕ್ಷ್ಮಿ ಮೇಡಮ್ ಅವರು ವೇಣು ಅವ್ರಿಗೆ ಹೇಳ್ತಾ ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ಈಗ ಮೇಲ್ಗಡೆ ಎಲ್ಲ ಆಲ್ಟರ್ ಮಾಡಿದ್ದಾರೆ ಅಷ್ಟೇನೆ, ಬಟ್ ಆ ಕಿಟಕಿ ಆಗಿರ್ಬೋದು, ಆ ಒಂದು ಪಿಲ್ಲರ್ ಆಗಿರ್ಬೋದು, ಕಂಪ್ಲೀಟ್ಲಿ 50 ವರ್ಷದ ಹಿಂದೆ ಹೇಗಿತ್ತೋ ಇವತ್ತಿಗೂ ಹಾಗೇ ಇದೆ ವೀಕ್ಷಕರೇ. ಇದೇ ಒಂದು ಜಾಗದಲ್ಲಿ ಇಲ್ಲಿ ಬೈಕ್ ನಿಂತಿದೆಯಲ್ಲ, ಇಲ್ಲಿ ನಿಂತ್ಕೊಂಡು ಲಕ್ಷ್ಮಿ ಮೇಡಮ್ ಅವರು ಒರಿಜಿನಲ್ ಪಾಕೋ ಪೆನ್ ಅಂತ ಅಂದ್ಬಿಟ್ಟು ಅವ್ರಿಗೆ ಕೊಡ್ತಾ ಇರ್ತಕ್ಕಂಥದ್ದು ವೇಣು ಅವ್ರಿಗೆ. ಅವರು ತೆಗಿತಾರೆ.
ಅಯ್ಯೋ ಸಾರಿ, ಟಾಂಗ್ ಹಾಕದ್ನೇ ಮರ್ತು ಬಿಟ್ಟೆ ಅಂತ ಲಕ್ಷ್ಮಿ ಮೇಡಮ್ ಅವರು ವೇಣು ಅವ್ರಿಗೆ ಹೇಳ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಒಂದು ಜಾಗದಲ್ಲಿ ಆಗಿರ್ತಕ್ಕಂಥದ್ದು. ಇದನ್ನೇ ರಾಜ್ಕುಮಾರ್ ಸರ್ಗೂ ಮಾಡ್ತಾರೆ, ಆದ್ರೆ ಅವರು ಇದಕ್ಕೆ ಆಪೋಸಿಟ್ ಆಗಿರ್ತಾರೆ. ವೇಣು ಅವರು ಫೂಲ್ ಆಗ್ತಾ ಇರ್ತಾರೆ ಪ್ರತಿಯೊಂದು ವಿಷಯದಲ್ಲೂ. ಈ ಒಂದು ಜಾಗದಲ್ಲಿ ನಿಮ್ಗೆ ಕಿಟಕಿ ಆಗಿರ್ಬೋದು, ಪಿಲ್ಲರ್ ಆಗಿರ್ಬೋದು, ಫ್ರೇಮ್ ಟು ಫ್ರೇಮ್ ನಿಮ್ಗೆ ಮ್ಯಾಚ್ ಆಗ್ತಾ ಇದೆ ವೀಕ್ಷಕರೇ. ಯಾಕಂದ್ರೆ ಏನೂ ಬದಲಾವಣೆ ಇಲ್ಲ, ಮೇಲ್ಗಡೆ ಸ್ವಲ್ಪ ಆಲ್ಟರ್ ಮಾಡಿದ್ದಾರೆ ಅಷ್ಟೇನೆ. ಈ ಒಂದು ಜಾಗದಲ್ಲಿ ಕಾರ್ ಕೂಡ ನಿಂತಿರುತ್ತೆ. ಇಲ್ಲಿ ಒಂದು ಬೈಕ್ ನಿಂತಿದೆಯಲ್ಲ, ಈ ಒಂದು ಜಾಗದಲ್ಲಿ ಕಾರ್ ನಿಂತಿರುತ್ತೆ. ಮತ್ತೆ ವೇಣು ಅವರು ಬರ್ತಾ ಇರ್ತಾರೆ. ಲಕ್ಷ್ಮಿ ಮೇಡಮ್ ಅವರ ಸ್ನೇಹಿತೆ ಫ್ರೆಂಡ್ಸ್ಗಳೆಲ್ಲ ಏನಿದು ಅಂತ ಕೇಳ್ತಾರೆ. ಅವಾಗ ವೇಣು ಅವರು ಪೆನ್ಗೆ ಇಂಕ್ ಹಾಕೋತಾ ಇದ್ದೆ, ರಾಮ ಬಂದು ಡಿಕ್ಕಿ ಹೊಡೆದ್ಬಿಟ್ಟ ಅಲ್ವಾ ರೋಹಿಣಿ ಅಂತ ಲಕ್ಷ್ಮಿ ಮೇಡಮ್ ಅವ್ರಿಗೆ ಹೇಳ್ತಾ ಇರ್ತಕ್ಕಂಥ ಒಂದು ದೃಶ್ಯ. ಇಲ್ಲಿ ಇದೇ ಜಾಗದಲ್ಲಿ ಕಾರ್ ನಿಂತಿರುತ್ತೆ. ಕಾರ್ ಪಕ್ಕದಲ್ಲೇ ಲಕ್ಷ್ಮಿ ಮತ್ತೆ ವೇಣು ಅವರು ನಿಂತ್ಕೊಂಡು ಮಾತಾಡ್ತಾ ಇರತಕ್ಕಂಥ ಒಂದು ದೃಶ್ಯ ಚಿತ್ರೀಕರಣ ಆಗಿರೋದು ಇದೇ ಜಾಗದಲ್ಲಿ ವೀಕ್ಷಕರೇ. ಆ ಕಿಟಕಿ ನಿಮ್ಗೆ ಅದು ಫ್ರೇಮ್ ನಾನು ನೋಡಿ ಆರೋ ಮಾರ್ಕ್ ಆಗಿ ತೋರಿಸ್ತಾ ಇದ್ದೀನಿ. ಇಷ್ಟು ದೃಶ್ಯಗಳು ವೀಕ್ಷಕರೇ ಇದೇ ಕಾಲೇಜಿನ ಆವರಣದಲ್ಲಾಗಿರ್ತಕ್ಕಂಥದ್ದು. ಈ ಕಾಲೇಜ್ಗೂ ರಾಜ್ಕುಮಾರ್ ಸರ್ಗೂ ಒಂದು ದೊಡ್ಡ ನಂಟಿದೆ. ನೋಡಿ ವೀಕ್ಷಕರೇ, ಯೂನಿವರ್ಸಿಟಿ ಆಫ್ ಮೈಸೂರಿನ ವೈಭವವನ್ನು. ಹಾಗೆ ನಿಮ್ಗೆ ಹೇಳಿದ್ದೆ, ನಮ್ಮ ಅಣ್ಣವ್ರಿಗೂ ಈ ಕಾಲೇಜ್ಗೂ ಏನಪ್ಪ ನಂಟು ಅಂತಂದರೆ, ಇದೇ ಕಾಲೇಜಿನಲ್ಲಿ 46 ವರ್ಷದ ಹಿಂದೆ ಇವರು ಶೂಟಿಂಗ್ ಮಾಡಿದ್ದು. ಆಮೇಲೆ ಇದೇ ಕಾಲೇಜಲ್ಲಿ ಅವ್ರಿಗೆ ಒಂದು ಡಾಕ್ಟರೇಟ್ ಪ್ರಶಸ್ತಿ ಸಿಗುತ್ತೆ. ಅದನ್ನು ನಾನು ಹೇಳೋದಕ್ಕಿಂತ ನಮ್ಮ ಅಣ್ಣವರ ಧ್ವನಿಲೇ ಕೇಳ್ಕೊಬರೋಣ ಬನ್ನಿ.
ರಾಜ್ಕುಮಾರ್ ಹೇಗೆ ರಾಜ್ಕುಮಾರ್ನಾಗ ಬೆಳೆದ, ಯಾವ ಶಕ್ತಿ ರಾಜ್ಕುಮಾರ್ನ ಈ ಮಟ್ಟಕ್ಕೆ ತಕೊಂಬಂದಿರಬಹುದು ಅನ್ನುವಂಥದ್ದು ರಾಜ್ಕುಮಾರ್ನಿಗೆ ಗೊತ್ತಿಲ್ಲ. ಅಂಥ ಶಕ್ತಿ, ಅಂಥ ಯೋಗ್ಯತೆ ರಾಜ್ಕುಮಾರ್ನಲ್ಲಿ ಏನೂ ಇಲ್ಲ. ಮೊದಲೇ ನಾನು ವಿದ್ಯಾವಂತ ಅಲ್ಲ, ಓದ್ದವನಲ್ಲ, ಯಾವ ಡಿಗ್ರಿನೂ ಪಡ್ಕೊಂಡವನಲ್ಲ. ಮೈಸೂರು ಯೂನಿವರ್ಸಿಟಿಯವರು, ಮೈಸೂರು ವಿಶ್ವವಿದ್ಯಾನಿಲಯದವರು ನಿಮ್ಮ ರಾಜ್ಕುಮಾರ್ನ ಡಾಕ್ಟ್ರೇಟ್ ಕೊಟ್ಟರು. ಅಲ್ಲೇ ಕೇಳಿದೆ ನಾನು, ಏನು ನೋಡಿ ನನಗೆ ಡಾಕ್ಟ್ರೇಟ್ ಕೊಡ್ತಾ ಇದ್ದೀರಿ, ನಾನು ಏನು ಮಾಡಿದೆ, ಯಾವ MA pass ಮಾಡಿದ್ನಾ, ಅಲ್ಲ MA PhD ಏನಾದ್ರು ಓದಿದ್ನಾ, ಏನಿಲ್ಲ ಎತ್ತಿಲ್ಲ. ಬಾಲ್ಯದಲ್ಲಿ ನಾನು ಚಿಕ್ಕವನಾಗಿದ್ದಾಗ ಹಳ್ಳಿಲಿದ್ದಂಥ ಕಾಲ ಎಮ್ಮೆ ಮೇಯಿಸ್ತಾ ಇದ್ದೆ ನಾನು ಅಂತ ಹೇಳಿದೆ ಅವರಿಗೆ. ಹೀಗೆ ಒಂದಲ್ಲ ಎರಡಲ್ಲ ಎಲ್ಲ ಏನೇನೋ ರಸಿಕರ ರಾಜ ಅಂತ, ರಸಿಕರಿಗೆ ರಾಜ ಅಂತ ನಾನು ನೋಡಿ ಎಷ್ಟು ಚೆನ್ನಾಗಿ. ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.
ಇದು ವಿನಃ ಈ ರಾಜ್ಕುಮಾರ್ನಿಗೆ ಬೇರೆ ಇನ್ನೇನು ಗೊತ್ತಾಗೋದು ಸಾಧ್ಯವೇ.
ನೋಡಿ, ಲಕ್ಷಾಂತರ ಅಭಿಮಾನಿಗಳು ಇವತ್ತಿಗೂ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ ಅಂತಂದರೆ ಈ ಒಂದು ಸರಳತೆ, ಏನೇ ಆದರೂ ನನ್ನಿಂದಲ್ಲ ನಿಮ್ಮಿಂದ ಅಂತ ಅವರು ಹೇಳ್ತಾ ಇರ್ತಕ್ಕಂಥ ಒಂದು ಸರಳತೆ ಇದೆಯಲ್ಲ, ಅದು ತುಂಬ ದೊಡ್ಡದು. ಈ ಒಂದು ಸರಳತೆಗೆ ನಮ್ಮ ಕರ್ನಾಟಕದ ಜನತೆ ಪರವಾಗಿ, ನಮ್ಮ ಕಲಾರಂಗ ಟಿವಿ ಪರವಾಗಿ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತಾ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಾವು ಮಾಡ್ತೀವಿ. ಹಾಗೆ ವೀಕ್ಷಕರೇ, ಪಾರ್ಟ್ 1 ವಿಡಿಯೋದಲ್ಲಿ ನಿಮಗೆ ಇಷ್ಟ ಇರೋರು ಸಹಾಯ ಮಾಡಿ, ಕಮೆಂಟಲ್ಲಿ ನಿಮ್ಮ ಹೆಸರು ನಿಮ್ಮ ಊರ ಹೆಸರನ್ನ ಹಾಕಿ ಅಂತ ಹೇಳಿದ್ದೆ. ಶ್ರೀನಂದನ್ ಬೆಂಗಳೂರು ಅವರು 20 ರೂಪಾಯಿನ ಹಾಕಿದ್ದಾರೆ. ಸಂಜಯ್ TC Koppa 10 ರೂಪಾಯಿನ ಹಾಕಿ ಇನ್ನೂ ಹೆಚ್ಚು ವಿಡಿಯೋ ಮಾಡಿ ಸರ್ ಅಂತ ಹಾಕಿದ್ದಾರೆ. ಬಾಬು Chamarajanagara ಹೆಗ್ಗೊಟಾರ 10 ರೂಪಾಯಿ ಹಾಕಿದ್ದಾರೆ. ಒಟ್ಟು 40 ರೂಪಾಯಿ ಆಗಿದೆ. ಇದರ ವಿವರಣೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಹಾಗೂ ಬೇರೆ ಯಾರೇ ಇದ್ರೂ ದಯವಿಟ್ಟು ನಿಮ್ಮ ಹೆಸರು, ನಿಮ್ಮ ಊರ ಹೆಸರು ಮತ್ತು ಕಮೆಂಟಲ್ಲಿ ಹಾಕಿ. ಹಾಗಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.
ವಿಡಿಯೋನ ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ವೀಕ್ಷಕರೇ. ಮತ್ತೊಮ್ಮೆ ಇನ್ನೂ ಅನೇಕ ಸಿನಿ ಸ್ಪಾಟ್ಗಳೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ. ನಿಮಗೇನಾದರೂ ಹತ್ರದಲ್ಲಿ ಸುತ್ತಮುತ್ತ ನಿಮಗೆ ಗೊತ್ತಿರ್ತಕ್ಕಂಥ ಸಿನಿ ಸ್ಪಾಟ್ಗಳೇನಾದರೂ ನಿಮಗೆ ಗೊತ್ತಿದ್ದರೆ ನಮಗೆ ಕಮೆಂಟ್ಸ್ ಮಾಡಿ, ಇಲ್ಲ ವಾಟ್ಸಪ್ ಮೂಲಕ ನೀವು ನಮಗೆ ತಿಳಿಸ್ಬೋದು. ಆ ಒಂದು ಊರಿಗೆ ಹೋಗಿ ಆ ಒಂದು ಸ್ಥಳದಲ್ಲಿ ಫ್ರೇಮ್ ಮ್ಯಾಚ್ ಮಾಡಿ ನಿಮ್ಮ ಹೆಸರನ್ನು ಕೂಡ ನಾವು ಹೇಳ್ತೀವಿ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಕಂಟೆಂಟ್ ಇಷ್ಟ ಆಯಿತು ಅಂತಂದರೆ ವೀಕ್ಷಕರೇ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಕೂಡ ಮಾಡಿ. ಧನ್ಯವಾದಗಳು.